ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಗುರುವಾರ, ಗುರುವಾರದ ಬ್ಲಾಗ್, ಎರಡನೇ ವಾರದ ಗುರು ರಾಘವೇಂದ್ರ ಸ್ವಾಮಿಯವರ ವ್ರತನ ಎರಡನೇ ವಾರದ್ದು ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಬೆಳಗ್ಗೆನೆ ಪೂಜೆ ಎಲ್ಲ ಆಯಿತು. ಹೇಗೆಲ್ಲ ಮಾಡಿದ್ದೀನಿ ಏನು ಅಂತ ಪ್ರಾಕ್ಟಿಕಲಾಗಿ ತೋರಿಸಿ ಅಂತ ಕೆಲವರು ಕಮೆಂಟ್ಸ್ ಮಾಡಿದ್ರಿ. ಸೊ ಅದನ್ನು ಕೂಡ ಇವತ್ತಿನ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ಗುರುವಾರ ನಾಲ್ಕೂವರೆಗೆ ಎದ್ದು ಪೂಜೆಗೆಲ್ಲ ಸಿದ್ಧ ಮಾಡ್ಕೋತಾ ಇದ್ದೀನಿ. ತಲೆಗೆ ಸ್ನಾನ ಮಾಡಿಕೊಂಡು ನಂತರ ಪೂಜೆಗೆ ಬೇಕಾದಂತಹ ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಒರೆಸ್ಕೋತಾ ಇದ್ದೀನಿ ಮಡಿ ಬಟ್ಟೆಯಿಂದ. ಸೊ ಮೊದಲೇ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಂದರೆ ಹಿಂದಿನ ದಿವಸ ಮಾಡಿಲ್ಲ, ಇವತ್ತೇ ಎದ್ದು ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡು ಗೋಮೂತ್ರ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಪೂಜೆಗೆ ಏನೇನು ಬೇಕು ಪಾತ್ರೆಗಳು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜಾ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸ್ಕೋತಾ ಇದ್ದೀನಿ. ಸೊ ಎಲ್ಲದನ್ನು ತೆಗೆದಿಲ್ಲ, ಅಂದರೆ ಕಳಶ ಇದನ್ನೆಲ್ಲ ತೆಗೆದಿಲ್ಲ. ಯಾಕೆಂದರೆ ಕಳಶ ಎಲ್ಲ ತೆಗೆಯೋದು ಶನಿವಾರ ಮಾತ್ರ, ಇನ್ನೆರಡು ದಿವಸ ಬಾಕಿ ಇದೆ ಶನಿವಾರಕ್ಕೆ. ಹಾಗಾಗಿ ಮತ್ತೆ ಎಲ್ಲ ಕ್ಲೀನ್ ಮಾಡಬೇಕು. ಹಾಗಾಗಿ ರಾಯರ ಪೂಜೆಗೆ ಏನು ಬೇಕು ಅಷ್ಟನ್ನು ಮಾತ್ರ ನಾನು ಎಲ್ಲ ಗಂಟೆ, ತಟ್ಟೆ ಮತ್ತು ಆರತಿ ಬೆಳಗೋದಕ್ಕೆ, ಹೂದಿನ ಗಡ್ಡೆ ಚುಚ್ಚೋದಕ್ಕೆ ಇದನ್ನೆಲ್ಲನೂ ಈ ಥರದ್ದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲನೂ ಅಣಿ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ, ರಾಯರ ಫೋಟೋ ಕೂಡ ಕ್ಲೀನ್ ಮಾಡಿಕೊಂಡು ಅಂದರೆ ಒರೆಸ್ಕೊಂಡಿದ್ದೀನಿ, ಮಡಿ ಬಟ್ಟೆಯಿಂದ ಒರೆಸ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಸರಳವಾದಂತಹ ವ್ರತ ಅಂತ ಮೊದಲೇ ಹೇಳಿದ್ದೀನಿ. ಒಂದು ಮಣೆ ಕೂಡ ಇಟ್ಕೊಂಡಿದ್ದೀನಿ. ಮಣೆ ಇದನ್ನು ನೋಡ್ತಾ ಇರ್ತಾರೆ, ಚಿಕ್ಕ ಮಣೆ ಇಟ್ಕೊಂಡಿದ್ದೀನಿ. ರಾಯರ ಫೋಟೋ ತುಂಬ ದೊಡ್ಡದಿರೋದ್ರಿಂದ ನಮ್ಮ ಮನೇಲಿ, ಹಂಗಾಗಿ ದೊಡ್ಡ ಮಣೆ ಏನೂ ಹಾಕಿಲ್ಲ. ಮತ್ತು ದೊಡ್ಡ ಮಣೆ ಹಾಕಿದ್ರೆ ಅಲ್ಲಿರುವಂಥ ವಿಗ್ರಹಗಳು ಎಲ್ಲನೂ ತೆಗಿಬೇಕಾಗತ್ತೆ. ತೆಗೆದ್ರೆ ನನ್ನ ಗಿಡಕ್ಕೆ ಜಾಗ ಇಲ್ಲ, ಅಂದರೆ ಕೆಳಗಡೆ ಇಡಬೇಕಾಗತ್ತೆ, ಅದಕ್ಕೋಸ್ಕರ. ಸೊ ಚಿಕ್ಕದೊಂದು ಮಣೆನ ಇಟ್ಕೊಂಡು ಇವಾಗ ರಾಯರನ್ನ ಪ್ರಾರ್ಥನೆ ಮಾಡಿಕೊಂಡು ಗಂಧನ ಇಟ್ಕೋತಾ ಇದ್ದೀನಿ ರಾಯರ ಒಂದು ಫೋಟೋಕ್ಕೆ. ಇದು ಈ ಮಣೆ ನೋಡಿರ್ತೀರ, ಸಂಕಷ್ಟಹರ ಚತುರ್ಥಿಗೆ ಇಡ್ತಾ ಇರ್ತೀನಿ ಗಣೇಶನ ಫೋಟೋ ಇಡೋದಕ್ಕೆ. ಮತ್ತು ಈಗ ಏನಕ್ಕೆ ಇಟ್ಟಿದ್ದೀನಿ ಅಂದರೆ ದೀಪಗಳನ್ನ ಹಚ್ಚೋದಕ್ಕೆ ಅಂತ ಇಟ್ಟಿದ್ದೀನಿ. ಸೊ ಹಿತ್ತಾಳೆ ತಟ್ಟೆನ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಡೈಲಿ ಯೂಸ್ಗೆ ಉಪಯೋಗಿಸೋಂಥ ಬೆಳ್ಳಿ ತಟ್ಟೆ ಕೆಳಗಡೆ ಇಟ್ಕೊಂಡಿದ್ದೀನಿ. ಹಾಗಾಗಿ ಎಕ್ಸ್ಟ್ರಾ ಏನಿರಲಿಲ್ಲ. ಸೊ ಹಾಗಾಗಿ ಸ್ಟೀಲ್ ಪ್ಲೇಟ್ಗಳನ್ನ ಇಡೋದಕ್ಕೆ ನನಗೆ ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ವಿಲೇದೆಲೆ ತುಂಬ ಶ್ರೇಷ್ಠ ಅಲ್ವಾ, ಹಾಗಾಗಿ ವಿಲೇದೆಲೆನ ಇಟ್ಕೊಂಡು, ವಿಲೇದೆಲೆನೇ ಇಡಬೇಕು ಅಂತ ಏನಿಲ್ಲ, ಪ್ಲೇಟ್ ಇದ್ದರೆ ಇಟ್ಕೋಬೋದು ಹಿತ್ತಾಳೆದು. ಸೊ ನಾನು ವಿಲೇದೆಲೆನ ಇಟ್ಟು ಶಂಕು ಚಕ್ರ ಇರುವಂತಹ ದೀಪಗಳನ್ನ ನಾನು ಹೊಸದಾಗಿ ತಂದಿದ್ದೆ. ಅಂದರೆ ಹೊಸದು ತರಬೇಕು ಅಂತ ಏನಿಲ್ಲ. ಸೊ ನಾನು ಏನಕ್ಕೋ ತುಮಕೂರ್ಗೆ ಹೋದಾಗ ಈ ಒಂದು ದೀಪಗಳು ತುಂಬ ಇಷ್ಟ ಆಗಿತ್ತು. ಸೊ ಮನೆ ದೇವರು ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ ಆಗಿರೋದ್ರಿಂದ ಮಹಾವಿಷ್ಣು ಅಲ್ವಾ, ಹಾಗಾಗಿ ನೋಡಿರ್ತೀರ ವಿಷ್ಣು ಕೈಯಲ್ಲಿ ಶಂಕು ಚಕ್ರ ಇದ್ದೇ ಇರುತ್ತೆ. ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಮೊದಲನೇ ಬಾರಿಗೆ ಇದನ್ನು ರಾಯರ ಪೂಜೆಗೋಸ್ಕರ ಉಪಯೋಗಿಸ್ತಾ ಇದ್ದೀನಿ. ಗೊತ್ತಿಲ್ಲ, ಸುಮ್ಮನೆ ಅಂತ ತೊಗೊಬಂದೆ. ಇದು ನನ್ನ ರಾಯರ ಒಂದು ವ್ರತಕ್ಕೆ ಯೂಸ್ ಆಗ್ತಾ ಇದೆ, ಉಪಯೋಗ ಆಗ್ತಾ ಇರೋದು ತುಂಬ ಖುಷಿ ಆಯಿತು. ಸೊ ರಾಯರು ಕೂಡ ಭಗವಂತನ ಅಂದರೆ ನರಸಿಂಹನ ಆರಾಧಕರು ಕೂಡ, ಹಾಗಾಗಿ ಗುರುಗಳು, ಹಾಗಾಗಿ ಅವ್ರಿಗೂ ತುಂಬ ಶ್ರೇಷ್ಠ ಆಗುತ್ತೆ ಅಂತ ಶಂಕು ಚಕ್ರ ಇರೋದನ್ನು ಇಟ್ಟಿದ್ದೀನಿ. ಎಲ್ಲರೂ ಅದೇ ಇಡಬೇಕು ಅಂತ ಏನಿಲ್ಲ, ಹೊಸದಾಗಿ ತಂದಿದ್ದೆ ಅಂತ ಹೇಳ್ಬಿಟ್ಟು ಮೊದಲನೇದಾಗಿ ರಾಯರ ವ್ರತಕ್ಕೆ ಉಪಯೋಗಿಸೋಣ ಅಂತ ಇಟ್ಟಿದ್ದೀನಿ. ತುಂಬ ಖುಷಿ ಆಯಿತು. ಸೊ ಎಲ್ಲನೂ ರೆಡಿ ಮಾಡಿಕೊಂಡೆ. ನೋಡ್ತಾ ಇದ್ದೀರಲ್ಲ, ತುಳಸಿ ಮಾಲೆನ ಹಾಕ್ಕೊಂಡು ರಾಯರ ಫೋಟೋಗೆ ಹಾಕಿ ಜೊತೆಗೆ ಎಕ್ಸ್ಟ್ರಾ ಹೂವುಗಳನ್ನು ಕೂಡ ಮುಡಿಸ್ತಿದ್ದೀನಿ. ಜೊತೆಗೆ ಎಲ್ಲ ದೇವ್ರ ಫೋಟೋಗೂ, ಲಕ್ಷ್ಮಿ ಎಲ್ಲ ಫೋಟೋಗಳಿಗೆ ಮತ್ತು ವಿಗ್ರಹಗಳಿಗೆ ಎಲ್ಲವೂ ಕೂಡ ಹೂವುಗಳನ್ನ ಇಟ್ಕೊಂಡಿದ್ದೀನಿ. ಮತ್ತು ಪೂಜೆಗೆ ಇಷ್ಟೇ ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಜಾಗ ಇಲ್ಲ ತುಂಬ, ಅಂದರೆ ನೋಡಿದ್ದೀರಾ ಲಕ್ಷ್ಮಿನ ನಾನು ಹಣದ ಮೇಲೆ ಕೂರಿಸಿರೋದ್ರಿಂದ ಸೊ ಕೆಳಗಡೆ ಇಡೋದಕ್ಕೆ ನನಗೆ ಅದು ಇಷ್ಟ ಆಗಲ್ಲ, ಜಾಗ ಇರೋದೇ ಅಷ್ಟಲ್ಲಿ. ಹಾಗಾಗಿ ಅಲ್ಲೇ ಪುಟ್ಟದಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಎಳೆ ರಂಗೋಲಿ ಕೂಡ ಹಾಕ್ಕೋಬೇಕು. ರಂಗೋಲಿನ ಹಾಕುವ ಉದ್ದೇಶ ಏನು ಅಂತಂದರೆ, ಅಂದರೆ ದೇವರನ್ನು ಆಹ್ವಾನ ಮಾಡೋದಕ್ಕೆ, ಅಂದರೆ ಬರಮಾಡಿಕೊಳ್ಳೋದಕ್ಕೆ ಅಂತ ಹೇಳ್ತಾರಲ್ವ ಹಾಗೆ. ರಂಗೋಲಿ ಒಂದು ಎರಡು ಲೈನ್ ಹಾಕ್ಕೊಳ್ಳೋಣ ಅಂತ ಅಲ್ಲೇ ಸ್ವಲ್ಪ ಜಾಗದಲ್ಲೇ ಹಾಕ್ಕೊಂಡಿದ್ದೀನಿ. ಸೊ ಇದು ಲಕ್ಷ್ಮೀ ವಿಗ್ರಹ, ಇದು ಹಣದ ಮೇಲೆ ಕೂರಿಸಿರೋಂಥದ್ದನ್ನು ತೆಗೆದ್ರೆ ನಂಗೆ ಬೇರೆ ಕಡೆ ಇಡೋಕ್ಕೆ ಜಾಗ ಇಲ್ಲ, ಈ ಕಡೆ ಎಲ್ಲ ವಿಗ್ರಹಗಳನ್ನ ಇಟ್ಟಿದ್ದೀನಿ. ಸೊ ಏನು ಗೊತ್ತಾ, ನಾವು ಯಾವತ್ತೂ ವಿಗ್ರಹಗಳನ್ನ ಎಲ್ಲ ಕೆಳಗಡೆ ಇಡಬಾರ್ದು. ನಾವು ಪೂಜೆಗೆ ಕೂತಾಗ ನಮ್ಮ ಎದೆಯ ಭಾಗಕ್ಕೆ ಇರಬೇಕು. ದೇವ್ರ ಫೋಟೋ ಆಗಲಿ ವಿಗ್ರಹಗಳಾಗಲಿ ಇವೆಲ್ಲವೂ ಕೂಡ ಅಷ್ಟು ಹೈಟಲ್ಲಿ ಇರಬೇಕು. ಇವಾಗ ನಾನು ರಾಯರ ಫೋಟೋದ ಮುಂದೆ ಇಟ್ಟಿರುವಂಥ ದೀಪಗಳನ್ನ, ತುಪ್ಪದ ದೀಪಗಳನ್ನ ಹಚ್ಕೊಂಡಿದ್ದೀನಿ. ಬೆಂಕಿ ಗಡ್ಡೆಯಿಂದನೇ ಹಚ್ಚಿದ್ದೀನಿ. ಸೊ ಸುಮಾರು ಜನ ಅದನ್ನು ಕಮೆಂಟ್ ಮಾಡ್ತೀರಾ, ಬೆಂಕಿ ಗಡ್ಡೆಯಿಂದ ಹಚ್ಚಬಾರ್ದು ಅಂತ. ಸೊ ನಾನು ಸುಮಾರು ಜನ ಅರ್ಚಕರನ್ನ ಕೇಳಿದ್ದೀನಿ, ಏನೂ ತೊಂದರೆ ಇಲ್ಲ, ಬೆಂಕಿ ಗಡ್ಡೆಯಿಂದ ಹಚ್ಚಬೋದು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ನಾನು ದೀಪನ ಹಚ್ಕೊಂಡೆ. ಮತ್ತು ಹೊರಗಡೆ ಬೃಂದಾವನ ಇದೆ ಅಲ್ಲ, ಅಂದರೆ ತುಳಸಿ ಕಟ್ಟೆ, ಅದರಲ್ಲೂ ಕೂಡ ನಾನು ಲಾಸ್ಟಲ್ಲಿ ತೋರಿಸ್ತೀನಿ, ರಾಯರ ಫೋಟೋ ಇದೆ. ಹಾಗಾಗಿ ಅಲ್ಲೂ ಕೂಡ ಒಂದು ಮಣ್ಣಿನ ಹಣೆ ಹಣತೆನ ಹಚ್ಚಿ ಬಂದೆ ಹೊರಗಡೆ ತುಳಸಿ ಗಿಡಕ್ಕೆ. ಅದನ್ನು ಎಲ್ಲ ರಾತ್ರಿಯೇ ತೊಳೆದು ಕ್ಲೀನ್ ಮಾಡಿದ್ದೆ, ದೀಪ ಹಚ್ಚಿ ಬಂದೆ ತುಳಸಿ ಗಿಡಕ್ಕೆ. ಅದಾದ ನಂತರ ಇವಾಗ ನಾನು ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ರಾಯರನ್ನ ಪ್ರಾರ್ಥನೆ ಮಾಡ್ತಾ ಶ್ಲೋಕನ ಹೇಳ್ತಾ, ಒಂದು ಫೋನಲ್ಲಿ ಕೂಡ ನಾನು ರಾಯರ ಒಂದು ನಾಮನ ಅಥವಾ ಸುಪ್ರಭಾತನ ಹಾಕ್ಕೊಂಡಿದ್ದೀನಿ. ಕಾಪಿರೈಟ್ ಕಾಲಂ ಬರುತ್ತೆ ಅಂತ ನಾನು ಅದನ್ನು ಪ್ಲೇ ಮಾಡ್ತಾ ಇಲ್ಲ. ಸೊ ಪೂಜೆನ ನೋಡ್ಕೊಂಡು ಬನ್ನಿ.
ಈಗ ತುಪ್ಪದ ಆರತಿನ ಮಾಡ್ಕೋತಾ ಇದ್ದೀನಿ, ಅಂದರೆ ಮಹಾಮಂಗಳಾರತಿನ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ ರಾಯರ ಫೋಟೋ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸುಮಾರು ಜನ ನಮ್ಮ ಮನೇಲಿ ಇರುವಂತಹ ರಾಯರ ಫೋಟೋನ ತುಂಬ ಇಷ್ಟಪಟ್ಟಿದ್ದಾರೆ. ನಾವು ನಾನು ನಮ್ಮ ಮನೆಯವರು ಮೊದಲನೇ ಬಾರಿಗೆ ಮಂತ್ರಾಲಯಕ್ಕೆ ಹೋದಾಗ ರಾಯರ ಫೋಟೋನ ನ್ಯಾಚುರಲಾಗಿರೋದೇ ಬೇಕು ಅಂತ ಇದನ್ನು ನಾವು ತೊಗೊಂಬಂದಿದ್ವಿ, ರಾಯರ ಫೋಟೋನ ಅಲ್ಲಿಂದನೇ ತರಬೇಕು ಅಂತ. ಸೊ ಮಂತ್ರಾಲಯಕ್ಕೆ ಮೊದಲನೇ ಬಾರಿ ಹೋಗಿದ್ಯಾ ಯಾತಕ್ಕೋಸ್ಕರ ಅಂತ ಹೇಳ್ತೀನಿ. ಮನೆಯವರು ಬೀಳೋಕ್ಕಿಂತ ಮುಂಚೆ ಎಲ್ಲೋ ಒಂದು ಕಡೆ ನಾವು ಮನೇಲಿ ಪ್ರಾಬ್ಲಮ್ ಆಗ್ತಾಯಿತ್ತು, ಎಲ್ಲೋ ಒಂದು ಕಡೆ ಶಾಸ್ತ್ರನ ಕೇಳಿದಾಗ ಅಲ್ಲಿ ಹೇಳಿದ್ರು ನಿಮಗೆ ಕಂಟಕ ಇದೆ, ಮನೆಯವ್ರಿಗೆ ಕಂಟಕ ಇದೆ, ಸೊ ನೀವು ರಾಯರ ದರ್ಶನ ಮಾಡಬೇಕು ಅಂತ ಬಂತು ಶಾಸ್ತ್ರದಲ್ಲಿ. ಹಾಗಾಗಿ ನಾವು ಮೊದಲನೇ ಬಾರಿಗೆ ಮನೆಯವ್ರು ಬೀಳೋಕ್ಕಿಂತ ಮುಂಚೆ ಗುರುವಾರ ಒಂದು ಸಾರಿ ಹೋಗಿ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬಂದ್ವಿ. ಆದರೂ ಆ ಕಂಟಕ ಬಗೆಹರಿಲಿಲ್ಲ. ಸೊ ಯಾಕೆ ಅಂತ ಗೊತ್ತಿಲ್ಲ. ನಾವು ಅಂದ್ಕೊಂಡ್ವಿ ಏನೋ ದೊಡ್ಡ ಮಟ್ಟದಲ್ಲಿ ಆಗೋದನ್ನ ಗುರುಗಳು ಒಂದು ಚಿಕ್ಕ ಮಟ್ಟದಲ್ಲಿ ಅದನ್ನು ಚಿಕ್ಕ ಮಟ್ಟದಲ್ಲಿ ಅದನ್ನು ತಪ್ಪಿಸಿದ್ದಾರೆ ಅಂತ ನಾವು ಭಾವಿಸ್ತೀವಿ. ಯಾಕೆಂದರೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೋಬೇಕು ಅಂತ ಹಿರಿಯರು ಹೇಳ್ತಾರೆ ನೋಡಿ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಪ್ರಾಣಕ್ಕೆ ತೊಂದರೆ ಆಗ್ತಿದ್ದು ಏನಾದರೂ ಚಿಕ್ಕ ಮಟ್ಟದಲ್ಲಿ ತಪ್ಪಿಸಿದ್ದಾರೆ ಅಂತ ಅಂದ್ಕೊಂಡ್ವಿ. ಆದರೆ ನಾನು ಪಟ್ಟಂಥ ಕಷ್ಟ ಚಿಕ್ಕದಲ್ಲ, ಬಹಳ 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 ದೊಡ್ಡದು. ಯಾಕೆ ಅಂತಂದರೆ ಮನೆಯವರು ಕಾಲುಗಳನ್ನ ಕಳ್ಕೊಂಡು ಜೀವನನೇ ಹೊರಟೋಯ್ತು ಅನ್ನೋ ಸ್ಥಿತಿಲಿ ಕೂತಿದ್ರು ಅವರು. ಸೊ ಹಾಗಾಗಿ ಒಂದು ಚಿಕ್ಕ ಮಟ್ಟದಲ್ಲಿ ಜೀವನ ಉಳಿಸಿದ್ರೇನೋ ಅಂತ ಅನ್ನಿಸ್ತು. ಆವಾಗ ಒಂದು ಸಲ ಹೋಗಿ ಬಂದಿದ್ವಿ ಒಂದು ಮಂತ್ರಾಲಯಕ್ಕೆ. ಹಾಗಾಗಿ ಮತ್ತೆ ನಮ್ಮನ್ನು ನಿನ್ನ ಸನ್ನಿಧಾನಕ್ಕೆ ಯಾವಾಗ ಕರೆಸ್ಕೊತೀರಾ ಅಂತ ಹೇಳ್ಬಿಟ್ಟು ರಾಯರ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೆ.
ರಾಘವೇಂದ್ರಾಯ ನಮಃ. ಓಂ ಸಕಲಪ್ರದಾಯಕಾಯ ನಮಃ. ಓಂ ಓಂ ಸಂತಾನಪ್ರದಾಯಕಾಯ ನಮಃ.
ಸೊ ಮನೆಯವ್ರಿಗೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಬಹಳ ಆಸೆ ಇದೆ.
ಓಂ ತಾಪತ್ರಯ ವಿನಾಶಕಾಯ ನಮಃ.
ನೋಡೋಣ ಗುರುಗಳ ಆಶೀರ್ವಾದ ಹೇಗಿದೆ. ಯಾಕೆ ಅಂತ ಅಂದರೆ ಅವ್ರ ದರ್ಶನ ಮಾಡಬೇಕು ಅಂತ ತುಂಬ ಆಸೆ ಇದೆ ಮನೆಯವ್ರಿಗೆ.
ಓಂ ಚಕ್ಷಪ್ರದಾಯಕಾಯ ನಮಃ.
ಇಲ್ಲಿಂದ ತುಂಬ ಬಹಳ ದೂರ, ಕೂತ್ಕೊಳ್ಳೋಕ್ಕಾಗುತ್ತೋ ಇಲ್ವೋ ಅಷ್ಟು ದೂರ ಅಂತ.
ನಮಃ. ಓಂ ಕುಷ್ಠಾದಿರೋಗನಾಶನಾಯ ನಮಃ.
ಸ್ವಲ್ಪ ಸಿಕ್ಸ್ ಅವರ್ ಜರ್ನಿ, ಅವರಿಗೆ ಬೆನ್ನು ಬರುತ್ತೇನೋ ಅನ್ನೋ ಒಂದು ಭಯಕ್ಕೆ ನಾನು ಇನ್ನೂ ಕರ್ಕೊಂಡು ಹೋಗಿಲ್ಲ.
ಓಂ ಅಗ್ರಸಂಪತ್ಪ್ರದಾತೆ ನಮಃ. ಓಂ ಬ್ರಾಹ್ಮಣಪ್ರಿಯಾಯ ನಮಃ.
ನೋಡೋಣ, ಗುರುಗಳ ಅನುಗ್ರಹ ಇದ್ದರೆ ಖಂಡಿತ ಕರೆಸ್ಕೋತಾರೆ. ಇವಾಗ ಒಂದು ಅಷ್ಟೋತ್ತರ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ನಾನು ಕೂಡ ಅಷ್ಟೋತ್ತರನ ಕಲೀತಾ ಇದ್ದೀನಿ. ಸೊ ಈ ರೀತಿಯಾಗಿ ರಾಯರ ಒಂದು ವ್ರತನ ಆಚರಣೆ ಮಾಡಿದ್ದೀನಿ. ಸೊ ನಿಮ್ಗೆ ಹೇಗನ್ನಿಸ್ತು ಒಂದು ವ್ರತದ ಬಗ್ಗೆ ತಿಳಿಸ್ಕೊಡಿ, ಪ್ರಾಕ್ಟಿಕಲಾಗಿ ನಮಗೂ ತೋರಿಸಿ ಅಂತ ಕೇಳ್ತಾ ಇದ್ರಿ. ಸೊ ರಾಯರ ಒಂದು ಏನು ಫೋಟೋನ ನನಗೆ ಈ ದೀಪದ ಬೆಳಕಿನಲ್ಲಿ ಕ್ಯಾಚ್ ಮಾಡ್ಕೊಂಡಿದ್ದೀನಿ. ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಅದು ನೋಡೋದಕ್ಕೆ ಒಂದು ಖುಷಿ. ಸೊ ನಾನು ಇನ್ಸ್ಟಾದಲ್ಲೂ ಕೂಡ ನಾನು ಈ ಫೋಟೋನ ಒಂದು ಸುಪ್ರಭಾತನ ಹಾಕಿ ಶೇರ್ ಮಾಡಿದ್ದೆ. ಸುಮಾರು ಜನ ಅವ್ರ ಸ್ಟೋರಿಲೂ ಕೂಡ ಹಾಕ್ಕೊಂಡಿದ್ರು. ಸುಮಾರು ಜನ ನನ್ನ ಸ್ಟೇಟಸಿಂದ ಡೌನ್ಲೋಡ್ ಮಾಡ್ಕೊಂಡು ಹಾಕ್ಕೊಂಡಿದ್ದಾರೆ. ಯಾಕೆಂದರೆ ಅಷ್ಟು ಬಹಳ ಮುದ್ದಾಗಿ ಕಾಣಿಸ್ತಾ ಇತ್ತು ಒಂದು ಫೋಟೋ. ಸೊ ಹಾಗಾಗಿ ಸುಮಾರು ಜನ ಡೌನ್ಲೋಡ್ ಮಾಡ್ಕೊಂಡಿದ್ರು, ತುಂಬ ಖುಷಿ ಆಯಿತು. ಈ ರೀತಿಯಾಗಿ ಇತ್ತು ಇವತ್ತಿನ ಪೂಜೆ. ನಿಮಗೆ ಡೀಟೇಲಾಗಿ ತಿಳಿಸೋಂಥ ಪ್ರಯತ್ನ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಸೊ ಬನ್ನಿ ಹೊರಗಡೆ ನೋಡೋಣ ವಾತಾವರಣ ಹೇಗಿದೆ ಅಂತ ತೋರಿಸ್ತೀನಿ. ರಾತ್ರಿಯೇ ರಂಗೋಲಿ ಹಾಕಿದ್ದೆ. ಸೊ ಬೇಗ ಪೂಜೆ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಇವಾಗ ಟೈಮ್ ಬಂದು ಪೂಜೆ ಮುಗಿಸಿರೋದು. ಪೂಜೆ ಮುಗಿದ ನಂತರ ಆರು ಗಂಟೆ ಆಗಿದೆ.
ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಗುರುವಾರ ರಾಘವೇಂದ್ರ ಸ್ವಾಮಿಯವರ ವ್ರತಾಚರಣೆ. ಸೊ ಎರಡನೇ ವಾರದ ರಾಘವೇಂದ್ರ ಸ್ವಾಮಿಯವರ ಒಂದು ವ್ರತನ ಮುಗಿಸಿದ್ದೀನಿ. ಸೊ ಚೆನ್ನಾಗಾಯಿತು ಪೂಜೆ ಕೂಡ. ಇವತ್ತು ಕೂಡ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮುಗಿಸಿದ್ದೀನಿ. ಸೊ ಹೇಗೆಲ್ಲ ಪೂಜೆ ಮಾಡಿದೆ ಏನು ಅಂತ ವಿಡಿಯೋನಲ್ಲಿ ತೋರಿಸಿದ್ದೀನಿ. ನಂತರ ಹತ್ತು ಗಂಟೆ ಹಾಗೆ ರಾಯರ ಮಠಕ್ಕೆ ಹೋಗಿ ಬರಬೇಕು. ಸೊ ಪೂಜೆ ಎಲ್ಲ ಆಯಿತು. ಇನ್ನೇನು ಮಕ್ಕಳಿಗೆ ಹಾಲು ಕಾಯಿಸಿ ಜೊತೆಗೆ ತಿಂಡಿ ಎಲ್ಲ ಮಾಡಬೇಕು. ಇವಾಗ ಟೈಮ್ ಬಂದು ಹತ್ತುವರೆ, ಇನ್ನೂ ತಿಂಡಿ ಆಗಿಲ್ಲ. ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ಇವಾಗ ರೆಡಿಯಾಗಿದ್ದೀನಿ. ಸೊ ಬನ್ನಿ ಹೋಗೋಣ. ರಾಯರ ಮಠ ಎಲ್ಲಿದೆ ಏನು ಸುಮಾರು ಜನಕ್ಕೆ ಹೇಳಿದ್ದೀನಿ. ನಮ್ಮ ಗುಬ್ಬಿನಲ್ಲಿರುವಂತಹ ರಾಯರ ಮಠ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ. ಎಲ್ಲಿ ಬರುತ್ತೆ ಅಂತ ಅಂದರೆ ಎಸ್ ಎಂ ಪ್ಯಾಲೇಸ್ ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ, ಚೌಟ್ರಿ ಅದರದ್ದು ಪಕ್ಕದ ರೋಡಲ್ಲಿ ಬರುತ್ತೆ. ಅದ್ರ ಪಕ್ಕದ ರೋಡಲ್ಲಿ ಅಂದರೆ ಇನ್ನೂ ಹೇಳಬೇಕು ಅಂತ ಅಂದರೆ ಕೋಟೆ ಬೀದಿನಲ್ಲಿ ಇರುವಂಥದ್ದು ರಾಯರ ಮಠ ಬಂದು ಬ್ಯಾಟರಾಯನ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ರಾಯರ ಮಠ ಇರುವಂಥದ್ದು. ಸೊ ಬನ್ನಿ ಇವತ್ತಿನ ಬ್ಲಾಗ್ನಲ್ಲಿ ರಾಯರ ಮಠಕ್ಕೆ ಹೋಗಿ ಬರೋಣ. ಏನೆಲ್ಲ ಆಗುತ್ತೆ ಏನು ಎಲ್ಲನೂ ಇವತ್ತಿನ ಬ್ಲಾಗ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ
ನಾನಿವಾಗ ಬಂದೆ ರಾಯರ ಸನ್ನಿಧಾನಕ್ಕೆ, ಅಂದರೆ ರಾಯರ ಮಠಕ್ಕೆ, ನಮ್ಮ ಗುಬ್ಬಿಯಲ್ಲಿರುವಂತಹ ರಾಯರ ಮಠಕ್ಕೆ. ಸೊ ಬಂದು ಪ್ರದಕ್ಷಿಣೆ ಹಾಕಿ ಇವತ್ತು ಪೂಜೆ ಕೂಡ ಮಾಡಿಸ್ಕೊಂಡು ಹೋಗೋಣ ಅಂತ ಹಣ್ಣು ಕೈ ತಂದಿದ್ದೆ. ಅದನ್ನು ಕೂಡ ಪೂಜೆ ಮಾಡಿಸ್ಕೊಂಡು ಪ್ರದಕ್ಷಿಣೆ ಹಾಕಿ ಇಲ್ಲೂ ಕೂಡ ತುಪ್ಪದ ಹಾರತಿನ ಬೆಳಗಿ ನಂತರ ಪ್ರಾರ್ಥನೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ನಂತರ ನಾನು ಮನೆಗೆ ಹೊರಟೆ. ಸೊ ಸುಮಾರು ಜನ ಇರ್ತಾರೆ ಬೆಳಗ್ಗೆನೆ. ಮೊದಲೆಲ್ಲ ಅಷ್ಟು ಜನ ಇರ್ತಿರಲ್ಲ, ಈಗಂತೂ ರಾಯರು ಭಕ್ತರಂತೂ ಬಹಳ ಇದ್ದಾರೆ. ದೇವಸ್ಥಾನ ತುಂಬೋಗಿರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಜನ ಇರ್ತಾರೆ. ಸೊ ದೇವಸ್ಥಾನದಿಂದ ಬಂದು ಒಂದು ತಿಂಡಿನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಏನು ತಿಂಡಿ ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ ಖಾರ ಪೊಂಗಲು, ಅವಲಕ್ಕಿ ಖಾರ ಪೊಂಗಲ್ನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ದೇವರ ನೈವೇದ್ಯಕ್ಕೂ ಕೂಡ ನೀವು ಉಪಯೋಗಿಸ್ಬೋದು. ಇವಾಗ ರಾಯರ ಮಠಕ್ಕೆ ಹೋಗ್ತೀನಲ್ವ, ಅಲ್ಲೂ ಕೂಡ ಒಂದೊಂದು ದಿವಸ ಈ ಖಾರ ಪೊಂಗಲ್ನ ನಮಗೆ ಕೊಡ್ತಾ ಇರ್ತಾರೆ. ಸೊ ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಲ್ಲ ಮಾಡೋದು ಹೀಗಲ್ಲ ಮಾಡೋದು ಅಂತ ಕಮೆಂಟ್ ಹಾಕಬೇಡಿ, ಯಾಕೆ ಅಂದರೆ ಒಬ್ಬೊಬ್ಬರು ಅಡುಗೆ ಒಂದೊಂದು ಥರ ಇರುತ್ತೆ. ಸೊ ನೀವು ಕೂಡ ಈ ಥರ ಕೂಡ ಟ್ರೈ ಮಾಡಿ ನೋಡಿ, ಚೆನ್ನಾಗಿತ್ತು ಅಂದರೆ ಕಮೆಂಟ್ನಲ್ಲಿ ತಿಳಿಸಿ. ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು ಕಡಾಯಿನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಕೂಡ ಸೇರಿಸ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಅವಲಕ್ಕಿನ ಮೂರು ಸರಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಚಿಕ್ಕ ಕುಕ್ಕರಲ್ಲಿ ಒಂದು ಕಪ್ಪಷ್ಟು ಹೆಸರು ಬೇಳೆನ ಹುರಿದು ಒಂದು ಎರಡು ವಿಷಲು ಬರೆಸಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇವಾಗ ಸಾಸಿವೆ ಚಿಟುಗುಟ್ಟ ನಂತರ ಇದಕ್ಕೆ ಏನೇನೆಲ್ಲ ಹಾಕ್ತೀನಿ ಅಂತಂದರೆ ಬಹಳ ಸುಲಭ, ದೇವ್ರ ಪ್ರಸಾದಕ್ಕೂ ಆಗುತ್ತೆ, ನಮಗೆ ಟಿಫನ್ಗೂ ಆಗುತ್ತೆ. ಅವಲಕ್ಕಿದು ಅಂದರೆ ಭಾಳ ಚೆನ್ನಾಗಿರುತ್ತೆ, ರೈಸ್ಗಿಂತ ಅವಲಕ್ಕಿದು ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಸಾಸಿವೆ ಚಿಟುಗುಟ್ಟ ನಂತರ ಇದಕ್ಕೆ ನಾನು ಕರಿಬೇವು ಮತ್ತು ಅದರ ಜೊತೆಗೆ ಹಸಿರು ಮೆಣಸಿನ್ಕಾಯಿ ಒಂದು ಮೂರು ಹಾಕ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಆದರೆ ಸ್ವಲ್ಪ ಕಡಿಮೆ ಹಾಕ್ಕೊಡಿ. ಏಕೆಂದರೆ ಖಾರ ಪೊಂಗಲು ಅಂತ ಅಂದಮೇಲೆ ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿದಾಗ ಎಲ್ಲ ಸ್ಮ್ಯಾಶ್ ಆಗಿಬಿಟ್ಟಿರುತ್ತೆ ಅದ್ರ ಜೊತೆ ಬೆಂದು. ಹಾಗಾಗಿ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ. ಜೊತೆಗೆ ನಾವು ಮೆಣಸನ್ನು ಕೂಡ ಸೇರಿಸ್ತಾ ಇರೋದ್ರಿಂದ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಇವಾಗ ಒಂದೆರಡು ಗೋಡಂಬಿ ಕೂಡ ಹಾಕೋತಾ ಇದ್ದೀನಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಹಾಕಲಿಲ್ಲ ಅಂದರೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ ಖಾರ ಪೊಂಗಲ್ಗೆ. ರೈಸ್ದಾದರೂ ಆಗಲಿ ಅಥವಾ ಅವಲಕ್ಕಿದಾದರೂ ಆಗಲಿ ಸ್ವಲ್ಪನಾದರೂ ತುಪ್ಪ ಹಾಕಲೇಬೇಕು. ಸೊ ಇದನ್ನು ಫ್ರೈ ಮಾಡ್ಕೊಂಡ ನಂತರ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಫ್ರೈ ಮಾಡ್ಕೊಂಡ ನಂತರ ಈ ಮೆಣಸು ಮತ್ತು ಜೀರಿಗೆನ ಕುಟ್ಟಿ ಇಟ್ಕೊಂಡಿದ್ದೀನಿ, ಅಂದರೆ ದಪ್ಪ ದಪ್ಪಕ್ಕೆ ಕುಟ್ಟಿ ಇಟ್ಕೊಂಡಿದ್ದೀನಿ.
ಅದನ್ನು ಕೂಡ ನಾನು ಒಗ್ಗರಣೆಗೆ
ಹಾಕ್ಕೊಂಡೆ, ಅಂದರೆ ಮೆಣಸು ಮತ್ತು ಜೀರಿಗೆ. ಇದಾದ ನಂತರ ಒಂದು ಸ್ಪೂನಷ್ಟು ಹಸಿ ಶುಂಠಿನ ತುರಿದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಎಲ್ಲ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡಿ, ನೀಟಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಸೊ ಬಹಳ ಜನ ಬಹಳ ರೀತಿಯಾಗಿ ತೋರಿಸ್ತಾರೆ, ಸೊ ನಾನು ಮಾಡೋದು ಇದೇ ರೀತಿಯಾಗಿ ನೋಡಿ. ಇವಾಗ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಇನ್ನೊಂದು ಕಡೆ ನೀರು ಕೂಡ ನಾನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ, ಬಿಸಿ ನೀರು ಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈಗಲೇ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇಲ್ಲಿಗೆ ನೀರಿಗೇ ಸೇರಿಸ್ಕೊತಾ ಇದ್ದೀನಿ. ಇದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಸೊ ಇದಾದ ನಂತರ ಒಂದು ಕಡೆ ಹೆಸರು ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೆ ಅಲ್ವಾ, ಕೂಗ್ಸ್ಕೊಂಡಿದ್ದೀನಿ ಒಂದು ಸಣ್ಣ ಕುಕ್ಕರ್ನಲ್ಲಿ ಅಂತ ಅನ್ನಲ್ವ. ಈಗ ಅದನ್ನು ಕೂಡ ನಾನು ಇವಾಗ ಸೇರಿಸ್ಕೋಬೇಕಾಗುತ್ತೆ. ಇವಾಗ ಆ ಹೆಸರು ಬೇಳೆನ ಸೇರಿಸ್ಕೊಳ್ಳೋಣ ಇದ್ರ ಜೊತೆಗೆ. ಸೊ ಹೆಸರು ಬೇಳೆ ಬಂದು ಆಪ್ಷನ್ನು, ನೀವು ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಬರೀ ಅವಲಕ್ಕಿಲಿ ಕೂಡ ಮಾಡ್ಕೋಬೋದು.
ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಬರೀ ಅವಲಕ್ಕಿಲಿ ಮಾಡಿದ್ರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಒಂದು ಎರಡು ವಿಷಲ್ ಬರೆಸ್ಕೊಂಡು ಅದನ್ನು ಸ್ಮ್ಯಾಶ್ ಮಾಡಿ ನೀರಿಗೇ ನಾನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆಗೆ ನೆಂದಿರೋ ಅಂತಹ ಮೊದಲೇ ಆಲ್ರೆಡಿ ನೆನೆಸಿಟ್ಟಿದ್ದೀವಲ್ವ ಅವಲಕ್ಕಿ, ಅದನ್ನು ಹಾಕಬೇಕಾಗತ್ತೆ. ಸೊ ಒಂದು ಕುದಿ ಬಂದ ನಂತರ ಈ ಥರ ಅವಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅವಲಕ್ಕಿ ಸೇರಿಸಿ ನೀಟಾಗಿ ಒಗ್ಗರಣೆಯಲ್ಲಿ ಎಲ್ಲ ಮಿಕ್ಸ್ ಆಗೋ ರೀತಿಯಲ್ಲಿ ನೀಟಾಗಿ ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಬಿಸಿನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ ಸ್ವಲ್ಪ. ಆ ಬಿಸಿ ನೀರನ್ನ ನಿಮಗೆ ಯಾವ ಹದಕ್ಕೆ ಬೇಕು, ತೆಳುವಾಗಿ ಬೇಕಾ ಅಥವಾ ಗಟ್ಟಿಯಾಗಿ ಬೇಕಾ? ಸಾಮಾನ್ಯವಾಗಿ ಖಾರ ಪೊಂಗಲ್ ಬಂದು ತೆಳುವಾಗೇ ಮಾಡೋದು. ಸೊ ನೋಡಿ, ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ನಂತರ ಲಾಸ್ಟ್ನಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣಿನ ರಸನ ಹಾಕಿದ್ರೆ ಬಿಸಿ ಬಿಸಿಯಾದಂತಹ ಅವಲಕ್ಕಿ ಖಾರ ಪೊಂಗಲ್ ರೆಡಿ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ನಿಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಮಾಡ್ಕೊಳ್ಳಿ. ಸ್ವಲ್ಪ ತಣ್ಣಗಾದ ನಂತರ ಇನ್ನೂ ಗಟ್ಟಿ ಆಗುತ್ತೆ ಖಾರ ಪೊಂಗಲು. ಹಾಗಾಗಿ ಸ್ವಲ್ಪ ಮಾಡಬೇಕಾದ್ರೇ ತೆಳುವಾಗಿ ಮಾಡಿಕೊಂಡ್ರೆ ಒಂದು ಹದದಲ್ಲಿ ಚೆನ್ನಾಗಿರುತ್ತೆ. ನೋಡಿ, ನಿಂಬೆ ಹಣ್ಣನ್ನು ಹಾಕಿದ ತಕ್ಷಣ ಸ್ಟೌವನ್ನು ನಾನು ಆಫ್ ಮಾಡ್ಕೋತೀನಿ. ಸೊ ನೋಡಿದ್ರಲ್ಲ, ಬಿಸಿ ಬಿಸಿಯಾದಂತಹ ಖಾರ ಪೊಂಗಲು ಹೇಗೆ ರೆಡಿ ಆಯಿತು, ಅವಲಕ್ಕಿ ಖಾರ ಪೊಂಗಲ್ ಅಂತ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.